ನಮಸ್ಕಾರ. ಮತ್ತೊಂದು ವಿಷಯವನ್ನು ತೆಗೆದುಕೊಂಡು ಮಾತಾಡೋದಕ್ಕೆ ಸಿದ್ಧವಾಗಿದ್ದೀನಿ. ಮೊದಲಿಗೆ ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಬಟನ್ ಒತ್ತುವ ಮೂಲಕ ಅಂತ ಕೇಳ್ತಾ ನನ್ನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ ಈ ಪ್ಲೈಂಟು ಅಂದರೆ ದಾವಾ ಪತ್ರನ ಯಾವಾಗ ಕೋರ್ಟ್ ತಿರಸ್ಕರಿಸ್ಬೋದು, ರಿಜೆಕ್ಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಆರ್ಡರ್ 7 ರೂಲ್ 11 ಪ್ರಾವಿಷನ್ CPC ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಬಗ್ಗೆ ಸುಪ್ರೀಂ ಕೋರ್ಟ್ನ ಬೇಕಾದಷ್ಟು ತೀರ್ಪುಗಳು ಬಂದಿದೆ. ಅದಕ್ಕೊಂದು ಪ್ರಿನ್ಸಿಪಲ್ಸನ್ನು ಹೇಳಿದೆ. ಯಾವಾಗ ಈ ದಾವಾ ಅರ್ಜಿಯನ್ನು ಅಥವಾ ದಾವಾ ಪತ್ರವನ್ನು ತಿರಸ್ಕರಿಸ್ಬೋದು ಕೋರ್ಟು, ಯಾವಾಗ ತಿರಸ್ಕರ್ಸಕ್ಕೆ ಬರಲ್ಲ ಅಂತ ಅದ್ರ ಬಗ್ಗೆನೇ ವಿವರವಾಗಿ ಮಾತಾಡೋದು ನಾನು ಕೂತಿದ್ದೀನಿ. ಈಗ ಒಬ್ಬರು ದಾವಾ ಹಾಕ್ತಾರೆ ವಾದಿ ಪ್ರತಿವಾದಿ ಮೇಲೆ, ಹೌದಾ? ಒಂದಿಷ್ಟು ದಾಖಲೆಗಳನ್ನು ಹಾಕಿರ್ತಾರೆ ಜೊತೆಗೆ. ಈಗ ನೀವು ಒಂದು ವೇಳೆ ಆ ದಾವಾ ಪತ್ರವನ್ನು ಅಥವಾ ಅರ್ಜಿಯನ್ನು ವಜಾ ಮಾಡಿಸ್ಬೇಕು ಅಂತಾದರೆ ಗಮನಿಸಬೇಕಾದ್ದೇನು? ಮೇಲ್ನೋಟಕ್ಕೆ ದಾವಾ ನೋಡಿದ್ರೆ, ಪ್ಲೈಂಟನ್ನು ನೋಡಿದ್ರೆ ಒಂದು 5-6 ಪೇಜು ಅಥವಾ 2-3 ಪೇಜ್ ಹಾಕಿರ್ತಾರೆ. ಯಾವುದಕ್ಕೆ ಹಾಕಿರ್ಬೋದು, ಡಿಕ್ಲರೇಷನು, ಪಾರ್ಟಿಷನ್ನು, ರಿಕವರಿ, ಯಾವುದೇ ಕಾರಣಕ್ಕೆ ಹಾಕಿರಲಿ, ಗೊತ್ತಾಯ್ತಾ? ಆ ಒಂದು ದಾವಾ ನೋಡ್ತೀರ. ನೋಡಿದಾಗ ಏನಾಗುತ್ತೆ, ಅದರಲ್ಲಿ ಕಾಸ್ ಆಫ್ ಆ್ಯಕ್ಷನ್ ಇದೆಯೇ ಮುಖ್ಯವಾಗಿ, ಅಂದರೆ ವ್ಯಾಜ್ಯ ಕಾರಣ. ಮತ್ತು ವ್ಯಾಜ್ಯ ಕಾರಣ ಆದಮೇಲೆ ಆ ಯಾವ ಉದ್ದೇಶಕ್ಕೆ ಅವರು ದಾವಾ ಹಾಕಿದ್ದಾರೆ ಅದು ಲಿಮಿಟೇಷನ್ ಆ್ಯಕ್ಟಲ್ಲಿ ಹೇಳಿದ ವಾಯ್ದೆಯ ಒಳಗಿದೆಯೇ ಅಥವಾ ಮೀರಿದೆಯೇ, ಎರಡನೇ ಪಾಯಿಂಟು. ಮೂರನೇದು, ಈ ಕೋರ್ಟಿಗೆ ದಾವಾ ಬರುತ್ತೆಯೇ, ಮತ್ತು ದಾವಾದಲ್ಲಿರ್ತಕ್ಕಂಥ ಅಂಶ ಯಾವುದಾದರೂ ಕಾನೂನಿನಲ್ಲಿ ಪ್ರತಿಬಂಧ ವಿಧಿಸಲಾಗಿದೆಯೇ, ಕೋರ್ಟ್ ಫೀಸ್ ಅದು ಕಟ್ಟಿದ್ದು ಸರಿ ಇಲ್ವೇ, ಮತ್ತು ಅಂಡರ್ ವ್ಯಾಲ್ಯೂ ಮಾಡಿದಾರಾ ಪ್ಲೈಂಟನ್ನು, ಗೊತ್ತಾಯ್ತಾ, ಮತ್ತು ರಿಲೀಫ್ನ ಯಾಕೆ ಮಾಡಿದ್ದಾರೆ ಇತ್ಯಾದಿ ವಿಷಯಗಳನ್ನು ನಿಮಗೆ ಗೋಚರವಾಗುತ್ತೆ ಮೇನ್ ನೋಟಕ್ಕೆ. ಪ್ರೈಮಾ ಫೇಸಿ ಅಂತೀವಲ್ಲ ಅದು ಆದಾಗ ನೀವು ಒಂದು ರಿಜೆಕ್ಷನ್ ಆಫ್ ಪ್ಲೈಂಟಿಗೆ ಅಪ್ಲಿಕೇಶನ್ ಹಾಕ್ಬೋದು, ಆಯಿತಾ? ರಿಜೆಕ್ಷನ್ ಆಫ್ ಪ್ಲೈಂಟಿಗೆ ನೀವು ಹಾಕಬಹುದಾದ ಮತ್ತು ವಜಾ ಮಾಡಲು ಕೋರ್ಟು ಒಪ್ಪುವಂಥ ಕಾರಣಗಳು ಅಂದರೆ, ಮೊದಲನೇ ಕಾರಣ ನಿಮ್ಗೆ ಹೇಳ್ತಾ ಇದ್ದೀನಿ, ಪೆಕ್ವಿನರಿ ಜ್ಯೂರಿಸ್ಡಿಕ್ಷನ್, ಹಣಕಾಸಿನ ವ್ಯಾಪ್ತಿ. ಈಗ ಸಿವಿಲ್ ಜಡ್ಜು ಜೂನಿಯರ್ ಡಿವಿಷನಿಗೆ 15 ಲಕ್ಷದವರೆಗಿನ ದಾವಾ ಹಾಕ್ಬೋದು, ಹೌದಾ? ಅದಕ್ಕಿಂತ ಹೆಚ್ಚಿನ ವ್ಯಾಲ್ಯೂ ಇರ್ತಕ್ಕಂಥ ಪ್ರಾಪರ್ಟಿ ಅಥವಾ ಹೆಚ್ಚಿನ ಹಣ ವಸೂಲಿಗೆ ಹಾಕಿದರೆ ಬರೋದಿಲ್ಲ, ನಂಬರ್ 1. ಎರಡನೇದಾಗಿ, ಎಲ್ಲ ಕೋರ್ಟ್ಗಳಿಗೂ ಅದರದ್ದೇ ಆದಂಥ ಜ್ಯೂರಿಸ್ಡಿಕ್ಷನ್ ಇರುತ್ತೆ, ಟೆರಿಟೋರಿಯಲ್ ಜ್ಯೂರಿಸ್ಡಿಕ್ಷನ್ ಅಂದರೆ ವಲಯವಾರು ಮತ್ತು ಈ ಯಾವ ಸ್ಥಳದವಾರು, ಗೊತ್ತಾಯ್ತಾ, ವ್ಯಾಪ್ತಿ ಇರುತ್ತೆ. ಅಂದರೆ ಯಾವ ತಾಲೂಕಿನಲ್ಲಿ ನಿಮ್ಮ ಪ್ರಾಪರ್ಟಿ ಇರುತ್ತೆ ಆ ತಾಲೂಕಿನಲ್ಲೇ ಹಾಕಬೇಕು. ಸಪೋಸಿಂಗ್ 2-3 ತಾಲೂಕು ಹಾಕಿದಾಗ ಕನ್ಕರೆಂಟ್ ಜ್ಯೂರಿಸ್ಡಿಕ್ಷನ್ ಬರುತ್ತೆ, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ ನಾನು. ಯಾವುದೋ ಒಂದು ಎ ಅನ್ನುವಂಥ ತಾಲೂಕಿನಲ್ಲಿ ನಿಮ್ಮ ಆಸ್ತಿ ಇದೆ, ಕೇಸನ್ನು ಅಲ್ಲೇ ಹಾಕಬೇಕು. ಬಿ ಅನ್ನೋ ಒಂದು ತಾಲೂಕಿನಲ್ಲಿ ಹಾಕಿದ್ರಪ್ಪ ಬರೋಲ್ಲ ಅದು. ಆ ಥರ ಅಂಶ ಇದ್ದರೆ, ಮತ್ತು ಆ ವ್ಯಾಜ್ಯ ಕಾರಣ, ಈಗ ಈ ಒಂದು ಕೇಸ್ ಹಾಕೋದಕ್ಕೆ ಕಾರಣ ಯಾವ ಘಟನೆ, ಯಾವ ಸಂದರ್ಭ, ಏನು ಅನ್ನೋದನ್ನು ಅವ್ರು ಹೇಳದೋ ಹೋದರೆ, ಮತ್ತು ಇದು ಲಿಮಿಟೇಷನ್ನು ವ್ಯಾಪ್ತಿಯಲ್ಲಿ ಅಂದರೆ ವಾಯ್ದೆಯ ಒಳಗೆ ಇಲ್ಲೇ ಹೋದರೆ ಕೋರ್ಟ್ ಫೀ ಕಟ್ಟಿದ್ದು ಸರಿ ಇಲ್ಲದೆ ಹೋದರೆ, ತಪ್ಪಾಗಿ ಕಟ್ಟಿದ್ರೆ, ಮತ್ತು ಯಾವುದೇ ಒಂದು ಕಾನೂನಿನಲ್ಲಿ ಈ ದಾವಾ ಹಾಕೋದಕ್ಕೆ ಬರೋಲ್ಲ ಅಂತಾದರೆ, ಉದಾಹರಣೆ ಕೋಆಪರೇಟಿವ್ ಸೊಸೈಟೀಸ್ ಆ್ಯಕ್ಟ್ ಇದೆ, ಅಲ್ಲಿ ಸಿವಿಲ್ ಕೋರ್ಟ್ ಬರೋದಿಲ್ಲ, ಸಿವಿಲ್ ಕೋರ್ಟ್ ಜ್ಯೂರಿಸ್ಡಿಕ್ಷನ್ ಇಲ್ಲ. ಕೋಆಪರೇಟಿವ್ ಸೊಸೈಟೀಸ್ ಆ್ಯಕ್ಟ್ಗೆ ಸಂಬಂಧಪಟ್ಟಂತೆ ನೀವು ಸಿವಿಲ್ ಕೋರ್ಟಿಗೆ ಹೋಗಕ್ಕೆ ಬರಲ್ಲ. ಅಲ್ಲಿ ARCS, DRCS, registrar ಅವರೆಲ್ಲ ಬರ್ತಾರೆ, ಅವ್ರ ಮುಂದೆ ಹಾಕಬೇಕಾಗತ್ತೆ ಏನೇ ಒಂದು ವಿವಾದ ಇದ್ದರು. ಅದು ಸಿವಿಲ್ ಕೋರ್ಟಿಗೆ ಬಂದಿದ್ದರೆ, ಈ ಥರದ್ದೆಲ್ಲ ಅಂಶಗಳಿದ್ದರೆ ನೀವು ಅಪ್ಲಿಕೇಶನ್ ಹಾಕಿ ವಜಾ ಮಾಡಿ ಸ್ವಾಮಿ ಅಂದರೆ ಕೋರ್ಟ್ ವಜಾ ಮಾಡುತ್ತೆ. ಸಕಾರಣ ಅದು. ಆ ಥರ ಇದು ವಿಶೇಷವಾದ ಒಂದು ಕಾನೂನಿನ ಅವಕಾಶ. ಇದರಲ್ಲಿ ವಿಶೇಷ ಸಂದರ್ಭಗಳು ಅಂದರೆ ತಾಂತ್ರಿಕವಾಗಿ ಈ ಥರ ಮೇಲ್ನೋಟಕ್ಕೆ ಕಾಣಿಸುವಂಥ ಯಾವುದೇ ಕಾರಣಗಳು ಗೋಚರಿಸಿದ ಪಕ್ಷದಲ್ಲಿ ತಾವು ಈ ಅಪ್ಲಿಕೇಶನ್ ಹಾಕಿ ಕೋರ್ಟಿಗೆ ಈ ದಾವ ವಜಾ ಮಾಡಿ ಅಂತ ಕೇಳ್ಬೋದು. ಆಗ ಕೋರ್ಟು ಆ ದಾವವನ್ನು ವಜಾ ಮಾಡುತ್ತೆ. ಗೊತ್ತಾಯ್ತಾ? ಆದರೆ ಕೆಲವಷ್ಟು ವಿಷಯಗಳು ಇದರ ವ್ಯಾಪ್ತಿಗೆ ಬರೋದಿಲ್ಲ. ಏನಂದರೆ ರೆಸ್ ಜುಡಿಕೇಟ ಇದೆಯಪ್ಪ. ಏನು ರೆಸ್ ಜುಡಿಕೇಟ? ಈಗ ಇದೇ ಪಾರ್ಟಿಗಳ ಮಧ್ಯೆ ಇನ್ನೊಂದು ದಾವ ಹಿಂದೆ ನಡೆದು ಜಡ್ಮೆಂಟ್ ಆಗಿದೆ, ಗೊತ್ತಾಯ್ತಾ? ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ದಾವ ಹಾಕಿದ್ದಾರೆ. ರೆಸ್ ಜುಡಿಕೇಟ ಸ್ವಾಮಿ ಆರ್ಡರ್ 7 ರೂಲ್ 11 ವಜಾ ಮಾಡಿ ಅಂತ ಕೇಳಕ್ಕೆ ಬರಲ್ಲ. ಅದಕ್ಕೆ ನೀವು ಮೇಂಟೈನಬಿಲಿಟಿ ಪ್ರಶ್ನೆ ಮಾಡಿ ಒಂದು ಅರ್ಜಿ ಹಾಕಿ ಅದನ್ನು ಪ್ರಿಲಿಮಿನರಿ ಇಶ್ಯೂ ಮಾಡಿ, ಗೊತ್ತಾಯ್ತಾ? ಇದನ್ನು ಪೂರ್ವಭಾವಿ ಇಶ್ಯೂ ವಿವಾದಾಂಶ ಮಾಡಿ ಕೇಳಿ ವಜಾ ಮಾಡಿ ಅಂತ ಹಾಕ್ಬೋದು ಅಪ್ಲಿಕೇಶನ್. ಇಲ್ಲಿ ಕೇಳಕ್ಕೆ ಬರಲ್ಲ. ಆಮೇಲೆ ಪಾರ್ಟ್ ರಿಜೆಕ್ಷನ್ ಆಫ್ ಪ್ಲೈಂಟು ಅಂದರೆ ಈ ದಾವಾ ಅರ್ಜಿಯ ಭಾಗಶಃ ವಜಾ ಮಾಡಿ ಅಂತ ಕೇಳಕ್ಕೆ ಬರಲ್ಲ, ಕೋರ್ಟು ಮಾಡೋಕ್ಕೆ ಬರಲ್ಲ. ಗೊತ್ತಾಯ್ತಾ? ಈ ಥರದ ಸಂದರ್ಭಗಳು ಇರುತ್ತೆ. ಅಂದರೆ ಕೆಲವು ಸಲ ಏನಾಗುತ್ತೆ, ಈ ನಾನು ಏನು ಮೂಲಭೂತವಾಗಿ ಹೇಳಿದೆ ಆ ಅಂಶಗಳಲ್ಲದೆ ಬೇರೆ ಅಂಶಗಳನ್ನು, ಅಂದರೆ ಇನ್ನೂ ಜನರಲಾಗಿ ಹೇಳಬೇಕು ಅಂದರೆ ಕೆಲವು ವಿಷಯಗಳಿಗೆ ಸಂಬಂಧಪಟ್ಟಂತೆ ಎವಿಡೆನ್ಸ್ ಬೇಕಾಗತ್ತೆ. ಸ್ವಾಮಿ ಇದು ಹಾಕಕ್ಕೆ ನೀವು ವ್ಯಾಜ್ಯ ಕಾರಣ ಹೇಳಿದ್ದಾರೆ, ಆದರೆ ವ್ಯಾಜ್ಯ ಕಾರಣ ಅವ್ರಿಗೆ ಬಂದಿಲ್ಲ, ಆದರೆ ಹಿಂದೆ ಈ ಥರ ಘಟನೆ ಆಗಿತ್ತು, ಆ ಥರ ಘಟನೆ ಆಗಿತ್ತು, ಆ ಕಾರಣದಿಂದ ವ್ಯಾಜ್ಯ ಕಾರಣವೇ ಹುಟ್ಟಿಲ್ಲ, ಇವರು ಸುಮ್ಮನೆ ವ್ಯಾಜ್ಯ ಕಾರಣ ಹಾಕಿದ್ದಾರೆ ಅಂದರೆ ಅದು ಮ್ಯಾಟರ್ ಆಫ್ ಎವಿಡೆನ್ಸ್ ಅಂತ ಹೇಳ್ತೀವಿ. ಅಂದರೆ ಇಬ್ಬರು ಪಾರ್ಟಿಗಳ ಸಾಕ್ಷಿ ಎವಿಡೆನ್ಸ್ ಆಗಬೇಕು. ಎವಿಡೆನ್ಸ್ ಆದಮೇಲೆ ಕೋರ್ಟ್ ತೀರ್ಮಾನ ಮಾಡುವಂಥ ವಿಷಯ. ಅಂದರೆ ಯಾವುದೇ ವಿಷಯವನ್ನು ಎವಿಡೆನ್ಸ್ ಮೂಲಕ ಕೋರ್ಟಿಗೆ ಗೊತ್ತಾಗೋ ವಿಷಯ ಇದ್ದರೆ ಅದನ್ನು ಆರ್ಡರ್ 7 ರೂಲ್ 11 ಹಾಕಕ್ಕೆ ಬರಲ್ಲ, ವಜಾ ಮಾಡಿ ಅಂತ ಕೋರ್ಟ್ ಹೇಳಬೇಕಾಗತ್ತೆ. ಆಯ್ತಪ್ಪ, ನೀವು ಹೇಳಿದ್ ಯಾವುದೋ ಹೌದು, ಆದರೆ ನೀವು ಹೇಳುವ ಮಾತಿನ ಸತ್ಯಾಸತ್ಯತೆ ನಂಗೆ ಗೋಚರಬೇಕಾದ್ರೆ ಎವಿಡೆನ್ಸ್ ಆಗಬೇಕು. ಎರಡೂ ಪಾರ್ಟಿಗಳ ಎವಿಡೆನ್ಸ್ ಆದರೆ ನೀವು ಹಾಕ್ತಕ್ಕಂಥ ದಾಖಲೆಗಳ ಆಧಾರದ ಮೇಲೆ ನಾವು ವಜಾ ಮಾಡ್ಬೋದು ಜಡ್ಜ್ಮೆಂಟಲ್ಲಿ, ಆದರೆ ಈಗ ಮಾಡೋಕ್ಕೆ ಬರಲ್ಲ ಅಂತ. ಗೊತ್ತಾಯ್ತಾ? ಈ ವಿಷಯಗಳನ್ನು ನೀವು ಹೇಳಕ್ಕೆ ಬರಲ್ಲ ಆರ್ಡರ್ 7 ರೂಲ್ 11. ಆದರೆ ಅದರ ಹೊರತುಪಡಿಸಿ ನಾನು ಮೊದಲು ಹೇಳಿದ್ನಲ್ಲ, ಭಾಳಷ್ಟು ತಾಂತ್ರಿಕ ವಿಷಯಗಳು, ಗೊತ್ತಾಯ್ತಾ? ಈ ಜ್ಯೂರಿಸ್ಡಿಕ್ಷನ್ಗೆ ಸಂಬಂಧಪಟ್ಟಂತು, ಲಿಮಿಟೇಷನ್ಗೆ ಸಂಬಂಧಪಟ್ಟಂಥದ್ದು, ಕಾಸ್ ಆಫ್ ಆ್ಯಕ್ಷನ್ಗೆ ಸಂಬಂಧಪಟ್ಟದ್ದು, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವು ಅರ್ಜಿ ಹಾಕಿ ವಜಾ ಮಾಡಿಸ್ಬೋದು.
ಮತ್ತು ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ಈ ದಾವಾಪತ್ರದ ಜೊತೆ ಕೆಲವು ದಾಖಲೆಗಳನ್ನು ಹಾಕಿರ್ತಾರೆ ಅದು ಸಪೋರ್ಟಿಗೆ, ಆಯಿತಾ? ಆ ಒಂದು ದಾಖಲೆಗಳಿಗೂ ಮತ್ತು ದಾವಾಪತ್ರಕ್ಕೂ ವಿರೋಧಾಭಾಸ ಇದ್ದರೆ ಅದನ್ನು ಕೂಡ ಕೋರ್ಟಿನ ಗಮನಕ್ಕೆ ತಂದು ತಾವು ಈ ಒಂದು ಆರ್ಡರ್ 7 ರೂಲ್ 11ರಲ್ಲಿ ದಾವಾನ ರಿಜೆಕ್ಟ್ ಮಾಡಿಸ್ಬೋದು. ಮತ್ತು ವಜಾ ಆದರೆ ಅದು ಅದರ ವಿರುದ್ಧ ನೀವು ಅಪೀಲೇ ಹೋಗಬೇಕಾಗುತ್ತೆ. ಒಂದು ಜಡ್ಮೆಂಟ್ ಡಿಕ್ರಿ ಆದಂಗೆ ಲೆಕ್ಕ ಅದು ಒಂದು ಕೋರ್ಟ್ನಲ್ಲಿ ವಜಾ ರಿಜೆಕ್ಷನ್ ಪ್ಲೈಂಟ್ ಅಂದರೆ ನೀವು ಆ ರೆಗ್ಯುಲರ್ ಅಪೀಲ್, ರೆಗ್ಯುಲರ್ ಫಸ್ಟ್ ಅಪೀಲೇ ಹಾಕಬೇಕಾಗುತ್ತೆ. ಅದಕ್ಕೆ ಬೇರೆ ಮತ್ತು ಮಾರ್ಗ ಇಲ್ಲ, ರಿಟ್ ಪಿಟಿಷನ್ ಬರೋದಿಲ್ಲ. ಇದು ಈ ಅಂಶ ನಾನು ಹೇಳಿದಂಥ ಅಂಶಗಳನ್ನು ಪಟ್ಟಿ ಇದೆಯಲ್ಲ, ಯಾವ ಕಾರಣ ತಾಂತ್ರಿಕ ಕಾರಣಗಳಿಗಾಗಿ ಆರ್ಡರ್ 7 ರೂಲ್ 11 ಅಪ್ಲಿಕೇಶನ್ ಹಾಕ್ಬೋದು, ಯಾವ ಕಾರಣಗಳಿಗೆ ಹಾಕಕ್ಕೆ ಬರೋಲ್ಲ, ಮತ್ತು ರೂಲ್ ಮತ್ತು ಮ್ಯಾಟರ್ ಆಫ್ ಎವಿಡೆನ್ಸ್ ಅಂತ ಇರುತ್ತಲ್ಲ, ಸಾಕ್ಷ್ಯ, ಆ ಮೂರು ಅಂಶಗಳನ್ನು ಮನಸ್ಸಲ್ಲಿ ಇಟ್ಕೋಬೇಕು ತಾವು. ಆ ಅಂಶಗಳ ಆಧಾರದ ಮೇಲೆ ಸಂದರ್ಭಕ್ಕೆ ತಕ್ಕಂತೆ ಯಾವ ಅಪ್ಲಿಕೇಶನ್ ಹಾಕಬೇಕು ಅಂತ ತೀರ್ಮಾನ ಮಾಡಿ ದಾವಾ ವಜಾ ಮಾಡೋಕ್ಕೆ ಹಾಕಿಸ್ಬೇಕಾಗತ್ತೆ. ಆದರೆ ಕೆಲವು ವಿಷಯಗಳನ್ನು ಹೇಳಿದಾಗೆ ಪ್ರಿಲಿಮಿನರಿ ಇಶ್ಯೂ ಮಾಡಿ, ಪೂರ್ವಭಾವಿ ಇಶ್ಯೂ ಅಂತ ಮಾಡಿ ನೀವು ವಜಾ ಮಾಡಿ ಅಂತ ಕೇಳ್ತಕ್ಕಂಥ ಸಂದರ್ಭ ಮತ್ತು ಗ್ರೌಂಡ್ಗಳು ಬೇರೆ. ಮತ್ತು ಆರ್ಡರ್ 7 ರೂಲ್ 11ರಲ್ಲಿ ತಕ್ಷಣ ವಜಾ ಮಾಡುವ ಸ್ವಾಮಿ ಈ ಕಾರಣಕ್ಕೆ ಅಂತ ಹೇಳೋದು ಬೇರೆ. ಇದೆರಡನ್ನೂ ಕನ್ಫ್ಯೂಸ್ ಮಾಡ್ಕೋಬಾರ್ದು. ಯಾವ ಗ್ರೌಂಡ್ಗಳ ಆಧಾರದ ಮೇಲೆ ಯಾವ ಕಾರಣಕ್ಕೆ ಆರ್ಡರ್ 7 ರೂಲ್ 11 ಬರುತ್ತೆ ಮತ್ತು ಯಾವ ಕಾರಣಗಳಿಗಾಗಿ ನೀವು ಮೇಂಟೈನಬಿಲಿಟಿ ಮೇಲೆ ಸಪ್ರೇಟಾಗಿ ನೀವು ಆರ್ಗ್ಯುಮೆಂಟ್ ಮಾಡಿ ವಜಾ ಮಾಡಿಸ್ಬೇಕಾಗತ್ತೆ ಅಂತ ತಿಳ್ಕೊಬೇಕಾಗತ್ತೆ. ಈ ಸಂಬಂಧ ನಾನು ಹುಡುಕಾಟ ನಡೆಸಿದಾಗ ನಂಗೆ ಸಿಕ್ಕಂಥ ಒಂದು 3 ತೀರ್ಪುಗಳನ್ನು ನಿಮ್ಮ ಗಮನಕ್ಕೆ ತರ್ತೀನಿ, ಸುಪ್ರೀಂ ಕೋರ್ಟ್ ತೀರ್ಪುಗಳು. ಅದರಲ್ಲಿ ನಾನು ಹೇಳಿದಂಥ ಈ ಆರ್ಡರ್ 7 ರೂಲ್ 11ಗೆ ಸಂಬಂಧಪಟ್ಟಂಥ ಸಿದ್ಧಾಂತ, ತತ್ವ, ಪ್ರಿನ್ಸಿಪಲ್ ಬಗ್ಗೆ ಈ ಜಡ್ಮೆಂಟ್ಗಳು ಹೇಳ್ತಾರೆ. ಅದರಲ್ಲಿ ನಂಬರ್ 1 ಮೊದಲನೇದಂದರೆ ಅಪೀಲು 7413 ಆಫ್ 2023, ಇದು Geetha and others appellants versus Nanjundaswamy and others respondents, ಆಯಿತಾ. ಮತ್ತು ಇನ್ನೊಂದು SLP 19465/21, ಅದು Eldeco Housing Industry versus Ashok Vidyarthi and others ಅಂತ. ಮತ್ತು ಮೂರನೇದು ಸಿವಿಲ್ ಅಪೀಲು 4665 ಆಫ್ 21, ಇದು Srihari Hanumandas Thotla versus Hemanth Vittal Kamath and others ಅಂತ, ಗೊತ್ತಾಯ್ತಾ. ಈ ಮೂರು ತೀರ್ಪುಗಳು ನಾನು ಏನು ಉಲ್ಲೇಖ ಮಾಡ್ತಾ ಇದ್ದೀನಿ, ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಡೀಟೇಲಾಗಿ ಬರೆದಿದ್ದೀನಿ ನಾನು, ತಾವು ನೋಡ್ಬೋದು ತಮ್ಮ ರೆಫರೆನ್ಸಿಗೆ ಬೇಕಾದರೆ ಅಥವಾ ಅಕಾಡೆಮಿಕ್ ಪರ್ಪಸ್ಸಿಗೆ, ಶೈಕ್ಷಣಿಕ ಉದ್ದೇಶಕ್ಕಾಗಿ. ಇದು ಆರ್ಡರ್ 7 ರೂಲ್ 11ರಲ್ಲಿ ಯಾವಾಗ ಅರ್ಜಿ ಹಾಕ್ಬೋದು ನೀವು, ಮತ್ತು ಏನನ್ನು ಯಾವ ಒಂದು ಕಾರಣಕ್ಕೆ ವಜಾ ಮಾಡಿ ಅಂತ ಕೇಳ್ಕೋಬೋದು, ಮತ್ತು ಯಾವ ಕಾರಣಕ್ಕೆ ಕೋರ್ಟು ವಜಾ ಮಾಡೋಕ್ಕೆ ಬರೋದಿಲ್ಲ ಈ ಕಾನೂನು ಅಡಿಯಲ್ಲಿ ಅನ್ನುವಂಥ ಮಾತನ್ನು ತಮಗೆ ತಿಳಿಸ್ತಾ ಮನವರಿಕೆ ಮಾಡಿಕೊಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.